ರಾಜ್ಯ BJPಯಲ್ಲಿ ಅಹಿಂದ ವಿರೋಧಿ ಮಂತ್ರ. ಪಕ್ಷದ ಪ್ರಮುಖ ಹುದ್ದೆಗಳು ಲಿಂಗಾಯತರಿಗೆ ಮಾತ್ರ ಯಾಕೆ? ಹೈಕಮಾಂಡ್ ವಿರುದ್ಧ ಸಿಡಿದಿದ್ದ ಯತ್ನಾಳ್ ಬಣ. ರಾಜ್ಯ bjp ಅಂದ್ರೆ ಬರೀ ಲಿಂಗಾಯತರ ಪಕ್ಷ ಅನ್ನೋ ರೀತಿ ಇದೆ. ಇಲ್ಲಿ ಅಲ್ಪಸಂಖ್ಯಾತರಿಗಂತೂ ಅವಕಾಶವೇ ಇಲ್ಲ. ಇನ್ನ ಹಿಂದುಳಿದ ಮತ್ತು ದಲಿತರನ್ನ ಬೆಳೆಯೋಕೆ ಬಿಡೋದೇ ಇಲ್ಲ ಅನ್ನೋ ಪರಿಸ್ಥಿತಿ ನಿರ್ಮಾಣವಾಗಿದೆ. ಪರಿಸ್ಥಿತಿ ಹೀಗಿರುವಾಗಲೇ ರಾಜ್ಯ BJPಯಲ್ಲಿ ಅಹಿಂದ ನಾಯಕರು ಒಂದಾಗುವ ಲಕ್ಷಣಗಳು ಎದ್ದು ಕಾಣ್ತಿವೆ. ಇದು BYVijayendra ಅವರ ರಾಜ್ಯಾಧ್ಯಕ್ಷ ಕುರ್ಚಿಗೆ ಕೂತು ತಂದೊಡ್ಡು ಎಲ್ಲ ಲಕ್ಷಣಗಳು ಎದ್ದು ಕಾಣ್ತಿವೆ. ಹಾಗಾದ್ರೆ ಏನಿದು ರಾಜ್ಯ BJPಯಲ್ಲಿನ ಕ್ಷಿಪ್ರ ಬೆಳವಣಿಗೆ ಅಂತ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯ bjp ಒಡೆದ ಮನೆಯಾಗಿ ಸುಮಾರು ವರ್ಷಗಳೇ ಆಗಿವೆ. ಆದ್ರೆ ಒಡೆದ ಮನಸ್ಸುಗಳನ್ನ ಒಗ್ಗೂಡಿಸಬೇಕಾಗಿರೋ ಹೈಕಮಾಂಡ್ ಕಾದ ಕಬ್ಬಿಣದ ಮೇಲೆ ನೀರು ಸುರಿದಂಗೆ ಆಡ್ತಿದೆ. ಹಾವು ಸಾಯ್ಬಾರ್ದು, ಕೋಲು ಮುರಿಬಾರ್ದು ಅನ್ನೋ ನಿರ್ಧಾರಗಳನ್ನು ತಗೊಂತಿದೆ. ಇದರಿಂದ ಬಣ ಬಡಿದಾಟಕ್ಕೆ ಬ್ರೇಕ್ ಹಾಕಲು ಸಾಧ್ಯವೇ ಆಗ್ತಿಲ್ಲ. ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ರಾಜ್ಯ bjp ದುಸ್ಥಿತಿ ಸದ್ಯ ಹೈಕಮಾಂಡ್ ಕೈ ಮೀರಿ ಹೋದಂತಿದೆ. ಯಾಕಂದ್ರೆ KarnatakaBJP ಅಂದ್ರೆ ಲಿಂಗಾಯತರ ಪಕ್ಷ ಅನ್ನೋ ಹಣೆಪಟ್ಟಿಯನ್ನ ಅಂಟಿಸಿಕೊಂಡಿದೆ. ಲಿಂಗಾಯತರನ್ನ ಎದುರು ಹಾಕಿಕೊಂಡ್ರೆ ರಾಜ್ಯ bjp ನೆಲಕ್ಕಚ್ಚುತ್ತೆ ಅನ್ನೋ ಭೀತಿ ಹೈಕಮಾಂಡ್ ನಾಯಕರಲ್ಲಿದೆ. ಇಂಥ ಟೈಮಲ್ಲೇ ಲಿಂಗಾಯತ ನಾಯಕರಾದ ಯತ್ನಾಳ್ ಮತ್ತು BYVijayendra ಅವರ ಮಧ್ಯೆ ಬೆಂಕಿ ದಗದಗಿಸುತ್ತಿದೆ. ಈ ಬೆಂಕಿಗೆ ಈಗ ನೀರು ಸುರಿದ್ರು ಕಷ್ಟ, ಪೆಟ್ರೋಲ್ ಸುರಿದ್ರು ಕಷ್ಟ ಅನ್ನೋ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇಂಟ್ರೆಸ್ಟಿಂಗ್ ಸಂಗತಿ ಏನಂದ್ರೆ ಈ ದುಸ್ಥಿತಿಯನ್ನ ಕಂಡು ರಾಜ್ಯ BJPಯಲ್ಲಿರುವ ಹಿಂದುಳಿದ ಮತ್ತು ದಲಿತ ನಾಯಕರು ಒಗ್ಗೂಡಲು ಮುಂದಾಗಿದ್ದಾರೆ. ಇದು ಹೈಕಮಾಂಡ್ ನಾಯಕರಿಗೆ ಮತ್ತೊಂದು ತಲೆನೋವಾಗಿ ಪರಿಣಮಿಸಿದೆ. ಜೊತೆಗೆ ಹೈಕಮಾಂಡ್ಗೆ ತಮ್ಮ ತಾಕತ್ತನ್ನು ಪ್ರದರ್ಶಿಸೋಕೆ ಪ್ಲಾನ್ ಮಾಡಿದ್ದಾರೆ. ಇದು ಪರೋಕ್ಷವಾಗಿ vijayendra ಬುಡಕ್ಕೂ ಬಾಂಬಿಟ್ಟಂತೆ ಅಂದ್ರೆ ತಪ್ಪಾಗಲಾರದು. ಯಾಕಂದ್ರೆ ಸದ್ಯ ರಾಜ್ಯ BJPಯಲ್ಲಿ ರಾಜ್ಯಾಧ್ಯಕ್ಷ ಹುದ್ದೆಯದ್ದೇ ದೊಡ್ಡ ಚರ್ಚೆ ನಡೆಯುತ್ತಿದೆ. ಇಂಥ ಟೈಮಲ್ಲೇ ಹಿಂದುಳಿದ ವರ್ಗದ ನಾಯಕ KumarBangarappa ತಮಗೆ ರಾಜ್ಯಾಧ್ಯಕ್ಷ ಹುದ್ದೆಯನ್ನ ಕೊಟ್ಟರೆ ನಿಭಾಯಿಸುತ್ತೇನೆ, ಪಕ್ಷವನ್ನ ಗೆಲುವಿನ ಪಥದಲ್ಲಿ ನಡೆಸುತ್ತೇನೆ ಅಂತ ಹೇಳಿದ್ದಾರೆ. ಹಿಂದುಳಿದ ಮತ್ತು ದಲಿತ ವರ್ಗದ ಮುಖಂಡರಿಗೆ ಅವಕಾಶ ಒದಗಿಸಿಕೊಡುವಲ್ಲಿ bjp ವಿಫಲವಾಗಿದೆ. ಇದು congress ಗೆ ಅನುಕೂಲ ಮಾಡಿಕೊಡ್ತಿದೆ. ಹೀಗಾಗಿ ದಲಿತ ಇಲ್ಲವೇ ಹಿಂದುಳಿದ ವರ್ಗದ ಮುಖಂಡರಿಗೆ bjp ರಾಜ್ಯಾಧ್ಯಕ್ಷ ಹುದ್ದೆ ಕೊಡಿ ಅಂತೇಳಿ KumarBangarappa ಹೇಳಿದ್ದಾರೆ. ಅಷ್ಟೇ ಅಲ್ಲ, ನಾನು ಬಂಗಾರಪ್ಪ ಅವರ ಮಗ ಎಂಬ ಕಾರಣಕ್ಕೆ ಅಧ್ಯಕ್ಷ ಸ್ಥಾನ ಕೊಡಬೇಕಾಗಿಲ್ಲ. ಒಂದು ವೇಳೆ ಆ ಕಾರಣಕ್ಕೆ ಕೊಟ್ರೆ ಅದು Yediyurappa ಮಗ ಎಂಬ ಕಾರಣಕ್ಕೆ vijayendra ಗೆ ಅಧ್ಯಕ್ಷ ಹುದ್ದೆ ಕೊಟ್ಟಂತಾಗುತ್ತೆ. ನಾವು ದೊಡ್ಡವರ ಮಕ್ಕಳಾದ ಕಾರಣಕ್ಕಾಗಿ ದೊಡ್ಡವರು ಆಗೋದಿಲ್ಲ, ಎಲ್ಲವನ್ನು ಕಲಿತು ಬೆಳೆಯಬೇಕು ಅಂತ ಹೇಳಿದ್ದಾರೆ. ಪಕ್ಷದ ನೇತೃತ್ವ ವಹಿಸಿಕೊಳ್ಳುವವರು ನಾಯಕತ್ವವನ್ನ ಕಲಿಯಬೇಕು, ಸಂಯಮ ರೂಢಿಸಿಕೊಳ್ಳಬೇಕು, ಜನರೊಂದಿಗೆ ಬೆರೆಯಬೇಕು, ಅಭಿಪ್ರಾಯಗಳನ್ನ ಆಲಿಸಬೇಕು. ಆದ್ರೆ ರಾಜ್ಯದಲ್ಲಿ ಅದಾಗುತ್ತಿಲ್ಲ. ರಾಜ್ಯದಲ್ಲಿ ಪಕ್ಷದ ಸಂಘಟನೆ ಕುಸಿದಿದೆ ಅಂತೇಳಿ KumarBangarappa ಕಿಡಿಕಾರಿದ್ದಾರೆ. ಆದ್ರೆ ಇದು ಯತ್ನಾಳ್ ಬಣದ ಮತ್ತೊಂದು ಗುಗ್ಲಿನ ಅನ್ನೋ ಅನುಮಾನಗಳು ವ್ಯಕ್ತವಾಗ್ತಿವೆ. ಯಾಕಂದ್ರೆ bjp ರಾಜ್ಯ ಘಟಕದ ಅಧ್ಯಕ್ಷ ಹುದ್ದೆಯಿಂದ BYVijayendra ಕೆಳಗಿಳಿಯಲೇಬೇಕು. ಈ ವಿಚಾರದಲ್ಲಿ ಹಿಂದೆ ಸರಿಯುವ ಮಾತೇ ಇಲ್ಲ ಅಂತೇಳಿ ಯತ್ನಾಳ್ ಬಣ ಪಟ್ಟು ಹಿಡಿದು ಕೂತಿದೆ. ಇಂಥ ಟೈಮಲ್ಲೇ KumarBangarappa ಹಿಂದುಳಿದ ಮತ್ತು ದಲಿತ ಅಸ್ತ್ರ ಪ್ರಯೋಗಿಸುತ್ತಿರೋದು ತೀವ್ರ ಕುತೂಹಲ ಮೂಡಿಸುತ್ತಿದೆ. ನಿನ್ನೆ ಈ ಬಗ್ಗೆ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ್ದ KumarBangarappa, bjp ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ನಮ್ಮ ಬಣದಿಂದ ಅಭ್ಯರ್ಥಿಯನ್ನ ಕಣಕ್ಕಿಳಿಸುವ ನಮ್ಮ ನಿರ್ಧಾರದಿಂದ ನಾವು ಹಿಂದೆ ಸರಿದಿಲ್ಲ. ಚುನಾವಣೆ ನಡೆದ್ರೆ ನಾವು ಅಭ್ಯರ್ಥಿಯನ್ನ ಕಣಕ್ಕಿಳಿಸುತ್ತೇವೆ ಅಂತ ಹೇಳಿದ್ದಾರೆ. ಜೊತೆಗೆ ನಾವು ನಮ್ಮ ಹೋರಾಟದಿಂದ ಹಿಂದೆ ಸರಿದಿದ್ದೇವೆ, ನಾಮಪತ್ರ ಸಲ್ಲಿಸೋದಿಲ್ಲ ಅನ್ನೋ ಸುದ್ದಿ ಹರಿದಾಡ್ತಿದೆ. ಆದ್ರೆ ಚುನಾವಣೆ ನಡೆದಾಗ ನಮ್ಮಲ್ಲಿಯೇ ಯಾರಾದ್ರೊಬ್ಬರು ನಾಮಪತ್ರ ಸಲ್ಲಿಸುತ್ತೇವೆ, ನಮ್ಮ ನಿರ್ಧಾರದಲ್ಲಿ ಯಾವುದೇ ಬದಲಾವಣೆ ಇಲ್ಲ ಅಂತೇಳಿ ಕಡ್ಡಿ ತುಂಡು ಮಾಡಿದಂತೆ ಹೇಳಿದ್ದಾರೆ. ಇದೆಲ್ಲವನ್ನು ಗಮನಿಸಿದ್ರೆ ರಾಜ್ಯ BJPಯಲ್ಲಿ ಬೆಂಕಿ ಬೂದಿ ಮುಚ್ಚಿದ ಕೆಂಡದಂತಿದೆ.
ಅದು ಯಾವಾಗ ಹೇಗೆ ವಿಸ್ಫೋಟವಾಗುತ್ತೆ ಅನ್ನೋ ಕುತೂಹಲ ಕೆರಳಿಸುತ್ತಿದೆ. ಹಾಗಾದ್ರೆ ಯತ್ನಾಳ್ ಬಣ ಅವಕಾಶಕ್ಕಾಗಿ ಕಾದು ಕೂತಿದ್ಯಾ? ಅವಕಾಶ ಸಿಕ್ಕರೆ BYVijayendra ಖೇಲ್ ಖತಂ ಮಾಡುತ್ತಾ? ಹೈಕಮಾಂಡ್ ಯತ್ನಾಳ್ ಬಣವನ್ನ ನೆಗ್ಲೆಕ್ಟ್ ಮಾಡಿದ್ರೆ ಭಾರಿ ಬೆಲೆ ತೆರಬೇಕಾಗುತ್ತಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.